Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ 17ರ ಜಪ ಓಂ ರಾಮೇಶ್ವರಾಯ ನಮಃ, ಓಂ ರಾಮೇಶ್ವರಾಯ ನಮಃ, ಓಂ ರಾಮೇಶ್ವರಾಯ ನಮಃ. ಪ್ರತಿದಿನ ಕಾರ್ತಿಕ ಮಾಸದ ಜಪಗಳ ಜೊತೆಯಲ್ಲಿ ಒಂದೊಂದು ವಿಷಯ ವಿಚಾರಗಳನ್ನು ತಿಳ್ಕೊಳ್ತಾ ಬರ್ತಾ ಇದ್ದೀವಿ. ಅದರಂತೆ ಈ ದಿನದ ವಿಷಯ ಏನಪ್ಪ ಅಂದರೆ ಕಾರ್ತೀಕ ದೀಪದ ಮಹಾತ್ಮೆಯನ್ನು ತಿಳ್ಕೊಳ್ಳೋಣ. ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚಿದ್ರೆ ಒಳ್ಳೆಯದು, ದೀಪದಾನ ಮಾಡಿದ್ರೆ ಒಳ್ಳೆಯದು, ಮತ್ತು ಒಂದು ದೀಪ ದೇವಸ್ಥಾನದಲ್ಲಿ ದೀಪೋತ್ಸವ, ಈ ರೀತಿ ದೀಪಗಳ ಬಗ್ಗೆ ನಾವು ಎಷ್ಟೊಂದು ಕೇಳ್ತೀವಿ. ಯಾಕೆ ಈ ದೀಪವನ್ನು ಹಚ್ಚಿದ್ರೆ ಒಳ್ಳೆಯದು, ಅದರ ಮಹಾತ್ಮೆ ಏನು ಅಂತ ಈ ದಿನ ತಿಳ್ಕೊಳ್ಳೋಣ. ತ್ರೇತಾಯುಗದಲ್ಲಿ ಹರಿಭಕ್ತ ಒಬ್ಬ ಇದ್ದ. ಅವನು ಕಾರ್ತಿಕ ಮಾಸದಲ್ಲಿ ದೇವಾಲಯದಲ್ಲಿ ವಿಷ್ಣುವಿನ ವಿಗ್ರಹದ ಮುಂದೆ ಒಂದು ಕಾಲು ದೀಪದಲ್ಲಿ ಅದು ತುಂಬುವಷ್ಟು ತುಪ್ಪವನ್ನು ಸುರಿದ. ಅದರಲ್ಲಿ ದೀಪವನ್ನು ಹಚ್ಚಿ ಇಡೀ ರಾತ್ರಿ ಉರಿಯಲಿ ಅಂತ ಚಿಕ್ಕದಾಗಿ ಉರಿಯುವಂತೆ ಮಾಡಿಟ್ಟು ಮನೆಗೆ ಹೋಗ್ತಾನೆ. ಅಂದರೆ ದೊಡ್ಡದಾಗಿ ಉರಿ ಇದ್ದರೆ ಎಣ್ಣೆ ಕಮ್ಮಿ ಆಗ್ಬೋದು ಅಂದ್ಬಿಟ್ಟು ಚಿಕ್ಕ ಉರಿಯಲ್ಲಿ ಇಟ್ಟು ಮಾಡಿಬಿಟ್ಟು ಹೋಗ್ತಾನೆ. ಆಗ ಒಂದಿಲಿ ಬಂದು ಆ ದೀಪದಲ್ಲಿ ಇದ್ದ ತುಪ್ಪವನ್ನು ತಿಂತಾ ಇರುತ್ತೆ. ತುಪ್ಪವನ್ನು ಕುಡಿತಾ ಕುಡಿತಾ ಇಲಿ ಮುಂದೆ ಹೋಗುತ್ತಲ್ವ, ಅದರ ಮೂತಿಗೆ ಬತ್ತಿ ತೆಗಲ್ಬಿಟ್ಟು ಅದು ದೊಡ್ಡದಾಗಿ ದೀಪ ಉರಿಯುವಂತೆ ಮಾಡಿಬಿಡುತ್ತೆ. ಇದ್ದಕ್ಕಿದ್ದಂಗೆ ದೀಪ ದೊಡ್ಡದಾಗಿ ಪ್ರಜ್ವಲಿಸಿದಾಗ ಇಲಿ ಭಯಗೊಂಡು ಹೊರಗಡೆ ಓಡೋಗ್ಬಿಡುತ್ತೆ. ಆಗ ಒಂದು ಹಾವು ಅದನ್ನು ಕಚ್ಚಿ ಕೊಲ್ಲುತ್ತೆ. ವಿಷ್ಣುವಿಗೆ ಹಚ್ಚಿದ್ದ ದೀಪಕ್ಕೆ ಹಾಕಿದ್ದ ತುಪ್ಪವನ್ನು ಕುಡಿದಿದ್ರಿಂದ ಕೋಪಗೊಂಡ ಯಮದೂತರು ಇಲಿಯನ್ನು ಪಾಶ ಹಾಕಿ ನರಕಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಶಂಖಚಕ್ರ ಗದಾಧಾರಿಗಳಾಗಿ ಗರುಡನನ್ನು ಏರಿ ಬಂದ ವಿಷ್ಣುವಿನ ದೂತರು ಯಮನ ದೂತರಿಗೆ ಕೇಳ್ತಾರೆ, ಯಾಕೆ ಇವನನ್ನು ಹೀಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ. ಆವಾಗ ತುಪ್ಪ ತಿನ್ನಲು ಹೋಗಿದ್ದ ಈ ರೀತಿ ಅಂತ ಎಲ್ಲ ಹೇಳಿದಾಗ, ಇಲ್ಲ, ಶ್ರೀಹರಿ ಮುಂದೆ ಹಚ್ಚಿದ್ದ ದೀಪವನ್ನು ಈತ ದೊಡ್ಡದಾಗಿ ಉರಿಯುವಂತೆ ಮಾಡಿದ್ದಾನೆ, ತಿಳಿಯದೆ ಹಾಗೆ ಮಾಡಿದ್ರೂ ಕೂಡ ಅದರಿಂದ ಅವನ ಕೋಟಿ ಜನ್ಮಗಳ ಪಾಪ ನಿವಾರಣೆ ಆದಂತಾಯಿತು. ಹೀಗಾಗಿ ಅವನಿಗೆ ನರಕ ಅಲ್ಲ, ವಿಷ್ಣು ಲೋಕ ಪ್ರಾಪ್ತಿಯಾಗಿದೆ ಅಂತ ಹೇಳಿ ಯಮನ ದೂತರಿಂದ ಇಲಿಯನ್ನು ಬಿಡಿಸ್ಕೊಂಡು ವಿಷ್ಣು ಲೋಕಕ್ಕೆ ಕೊಂಡೊಯ್ತಾರೆ. ಹೀಗೆ ಆ ಇಲಿಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ. ಇದು ಪದ್ಮಪುರಾಣದಲ್ಲಿ ಉಲ್ಲೇಖ ಆಗಿರುವಂಥ ಒಂದು ಕತೆ. ಕಾರ್ತಿಕ ಮಾಸದಲ್ಲಿ ಶ್ರೀಹರಿ ಮುಂದೆ ಇರ್ಬೋದು, ಶಿವನ ಮುಂದೆ ಇರ್ಬೋದು, ಯಾವುದೇ ದೇವರ ಮುಂದೆ ಭಕ್ತಿಯಿಂದ ದೀಪ ಹಚ್ಚಿದ್ರೆ ಸಾಕು, ಅದರಿಂದ ಅಕ್ಷಯ ಪುಣ್ಯ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದಲೇ ಎಲ್ಲರೂ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಮಾಡೇ ಮಾಡ್ತಾರೆ. ಮತ್ತು ಎಲ್ಲ ದೇವಾಲಯಗಳಿಗೆ ದೀಪ ಹಚ್ತಾರೆ. ದೇವಾಲಯದಲ್ಲಿ ನಲ್ಲಿಕಾಯಿ ಮರದ ಕೆಳಗೆ ಮತ್ತು ಚಂದ್ರನ ಬಿಂಬದಲ್ಲಿ ಪೌರ್ಣಮಿ ದಿವಸ ದೇವಾಲಯಕ್ಕೆ ಹೋಗೋಕ್ಕೆ ಅನುಕೂಲ ಇಲ್ಲ ಅಂದರೆ ಮನೆಯಲ್ಲಿ ದೀಪ ಬೆಳಗ್ತಾರೆ, ಮನೆ ಮುಂದೆ ಹೊಸಿಲಲ್ಲಿ ಬೆಳಗ್ತಾರೆ, ಮತ್ತು ತುಳಸಿ ಕಟ್ಟೆಯಲ್ಲಿ ಬೆಳಗ್ತಾರೆ. ಈ ರೀತಿ ದೀಪವನ್ನು ಬಗೆ ಬಗೆಯಾಗಿ ಒಂದು ಅಲಂಕಾರ ಮಾಡ್ತಾ ಮಾಡ್ತಾ ದೀಪವನ್ನು ಬೆಳಗ್ತಾ ಒಂದು ಖುಷಿಯಿಂದ ಆಚರಣೆ ಮಾಡ್ತಾರೆ. ಈ ದೀಪವನ್ನು ಬೆಳಗ್ತಾ ಬೆಳಗ್ತಾ ನಮ್ಮಲ್ಲಿರುವ ಅಂಧಕಾರ ಕೂಡ ನಾಶ ಆಗೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳ್ಬೋದು. ಇದು ಕಾರ್ತಿಕ ಮಾಸದ ದೀಪದ ಮಹಾತ್ಮೆ. ಇದೇ ರೀತಿ ಪ್ರತಿದಿನ ಒಂದೊಂದು ವಿಷಯ ವಿಚಾರಗಳನ್ನು ತಿಳ್ಕೊಳ್ತಾ ಹೋಗೋಣಂತೆ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.